ಜನಸೇವಾ ಸುದ್ದಿ.
ನಮ್ಮ ದೇಶ ಮತ್ತು ರಾಜ್ಯಕ್ಕಾಗಿ ಹೋರಾಡಿರುವಂತಹ ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ಚಿಕ್ಕೋಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಅತಿ ದೊಡ್ಡ ತಾಲೂಕು ಎಂದರೆ ಅದು ಚಿಕ್ಕೋಡಿ ತಾಲೂಕು. ಆದಷ್ಟು ಬೇಗ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕೋಡಿ ತಾಲೂಕು ವತಿಯಿಂದ ತಾಲೂಕಾಧ್ಯಕ್ಷರಾದ Manjunath paragoudaರವರು ನಮ್ಮ JSS ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕೋಡಿ ವತಿಯಿಂದ ಇವತ್ತು ನಾವು ಏನೋ ಒಂದು JSS ಮಾಧ್ಯಮದ ಮುಖಾಂತರ ಇವತ್ತು ಸರ್ಕಾರಕ್ಕೊಂದು ಈ ಮನವಿ ಮಾಡ್ಕೋತಾ ಇದ್ದೇವಪ್ಪ ಅಂತಂದ್ರೆ, ಇಡೀ ದೇಶಕ್ಕಾಗಿ ನಾಡಕ್ಕಾಗಿ ಏನೊಂದು ನಮ್ಮ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹೋರಾಟ ಮಾಡಿದ್ರು. ಆಮೇಲೆ ಅದೇ ರೀತಿಯಾಗಿ ಏನೊಂದು ನಮ್ಮಲ್ಲಿ ಚಿಕ್ಕೋಡಿಯಲ್ಲಿ KC road ಅನ್ನೋದು ಏನೊಂದು ಬಹಳ ವರ್ಷಗಳ ಹಿಂದಿನಿಂದ ಒಂದು ಅದು ರೋಡ್ ಒಂದು ಹೆಸರು ಬಿದ್ದೈತಿ. ಆದ್ರ ಅಂತ ಹೋರಾಟಗಾರರ ಹೆಸರನ್ನ ಅಲ್ಲಿ ಇದಕ್ಕೆ KC road ಅನ್ನೋದು ಇಟ್ಟಿದಾರು. ಆದ್ರ ನಮ್ಮಲ್ಲಿ ಚಿಕ್ಕೋಡಿಯಲ್ಲಿ ಬೆಳಗಾವಿ ಜಿಲ್ಲೆದಾಗ ಒಂದು ಶೈಕ್ಷಣಿಕ ಜಿಲ್ಲೆ ಅನ್ನೋದು ಆಗೈತಿ. ಅದರಲ್ಲಿ ಒಂದು ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಿಲ್ಲ. ಇದೆಲ್ಲ ಒಂದು ನಮ್ಮ ಕನ್ನಡಿಗರ ಒಂದು ಬಹಳ ನೋವಾಗತೈತಿ. ಅದಕ್ಕೋಸ್ಕರ ಸರ್ಕಾರದವರು ಕೂಡಲೇ ಈ ಒಂದು ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂತಂದ ಒಂದು ಈ JSS ವಾಹಿನಿ ಮುಖಾಂತರ ನಾವು ಕೇಳ್ಕೊಳ್ತೀವಿ.